ಹಾ, ಏ ಬೇಡ, ಅದೆಲ್ಲ ಅಷ್ಟಕ್ಕೂ ಬೇಡ.
ಯಾರೋ ಕದ್ದಿದ್ರಂತೆ, ಅವ್ರನ್ನ ಹಿಡ್ಕೊಂಡು ಹೊಡಿತಾ ಇದಾರೆ. ಅದನ್ನ ವಿಡಿಯೋ ಮಾಡಕ್ ಹೋಗವ್ರೆ ಇವರು. ಇವ್ರ ಮೊಬೈಲ್ನ ಕಿತ್ತು ಹೊಡೆದಾಕ್ಬಿಟ್ಟು ಕಳ್ಸವ್ರೆ. ಇಲ್ಲಿ ಆನೆ. ಅಲ್ಲೊಂದು ದೊಡ್ಡ ಗೋಪುರ ಇದೆ, ಬರ್ತಾ ಇದ್ದ ಅಂತಾಗೆ ಇಲ್ಲಿ ಒಳಗಡೆ ಒಂದು ಸ್ಮಾಲ್ ಚಿಕ್ಕ ಗೋಪುರ, ಅದ್ರೊಳಗಡೆ ಒಂದು ಚಿಕ್ಕ ಗೋಪುರ ಇದೆ. ಇವಾಗ ನಾವು ತಿರುಚಿಯಲ್ಲಿರುವಂತಹ ಶ್ರೀರಂಗಂ ದೇವಸ್ಥಾನದಲ್ಲಿದ್ದೀವಿ. ಶ್ರೀರಂಗಮಲ್ಲಿ ದೇವಸ್ಥಾನ ಕ್ಲೋಸ್ ಇದೆ. ಇವತ್ತು ಯಾವುದೋ ಫಂಕ್ಷನ್ ಇರೋದ್ರಿಂದ ಬೆಳಗ್ಗೆ ಮೂರು ಗಂಟೆಯಿಂದ ಏಳು ಗಂಟೆ ತನಕ ಮಾತ್ರ ದರ್ಶನ ಓಪನ್ ಇದ್ದಿದ್ದು, ಇವಾಗ ಕ್ಲೋಸ್ ಇದೆ. ಅದಕ್ಕೆ ಸ್ವಾಮಿಗಳೆಲ್ಲ ಬೈಕೊಂಡು ಹೋಯ್ತಾವ್ರೆ ಡ್ರೈವರ್ನ. ದೇವಸ್ಥಾನ ಕ್ಲೋಸ್ ಆಗಿರೋದ್ರಿಂದ ವಾಪಸ್ ಹೋಗ್ತಾ ಇದ್ದೀವಿ.
ವಿಠಲ ಎಲ್ಲಿ ಮರೆಯಾದೆ,
ಮರೆಯಾದೆ ವಿಠಲ ಏಕೆ ದೂರಾದೆ
ಎಲ್ಲಿ ಮರೆಯಾದೆ, ಬಾಕಲ ಹಾಕೊಂಡು ಒಳಗೆ ಕುಂತಿದೆ ಎಲ್ಲ ರಂಗ.
ರಂಗ.
ಸಾಕು ಬಿಡು.
ಪೊಂಗಲಯ್ಯ, ಪೊಂಗಲ್ ಖಾರ ಪೊಂಗಲಯ್ಯ, ಗಂಜಿ ಕಟ್ಟ ಗಂಜಿ ಜೀರಿಗೆ.
ಇಲ್ಲೇ ಮರ್ತೋಗಿದೆ, ಸೊ ಎತ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಬೆಳಗ್ಗೆ ಜನಗಳೇ ಇರಲಿಲ್ಲ, ಇವಾಗಂತೂ ಹೆವಿ ಜನ ಅವರೇ. ಟೀ ಶರ್ಟ್ ಅಲ್ಲೇ ಇತ್ತು. ನಾವಿವಾಗ ಶ್ರೀರಂಗಮಿಂದ ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿ ಬಂದಿದ್ದೀವಿ.
ಏಯ್ ನಡಿ, ಜನಗಳು ಇವನೊಂದು ರಾಮಾಯಣ
ಏಯ್ ಏ ನನ್ನ ಇಷ್ಟ, ನಾ ಏನಾರ ಮಾಡ್ತೇನೆ, ನಿಂಗೇನು ಕಷ್ಟ?
ಹೇಗೋ ಇದು ಅನ್ಕೊಂಡು.
ಹಾ,
ಹ್ಮ್.
ಇವಾಗ ನಾವು ಮಧುರೈ ಮೀನಾಕ್ಷಿ ದೇವಸ್ಥಾನಕ್ಕೆ ಬಸ್ಸಲ್ಲಿ ಹೋಗ್ಬೇಕು. ರಾಯ ರಾಯ ರೈಟ್ ರೈಟ್ ಓಕೆ ಪಟಾಪಟ್. ಏಯ್ ಬರ. ಎಲ್ಲ ಸ್ವಾಮಿಗಳಿಗೂ ಒಂದೇ ಬಸ್ ಸಿಕ್ತು. ಇವಾಗ ಮಧುರೈ ಮೀನಾಕ್ಷಿ ಟೆಂಪಲ್ಗೆ ಹೋಗ್ತಾ ಇದೀವಿ. ಇವ್ರಿಗೆಲ್ಲ ಫ್ರೀ ಇಲ್ಲ ಇಲ್ಲಿ.
ನೀವು ನೀವು ಆಧಾರ್ ಕಾರ್ಡ್ ತಂದಿದ್ರೆ ಫ್ರೀ ಸ್ವಾಮಿ. ಅಲ್ಲೇ ಪ- ಈ ಪಂಪದಲ್ಲಿ ಇತ್ತಲ್ಲ, ಆಧಾರ್ ಕಾರ್ಡ್ ತಂದ್ರೆ ಫ್ರೀ ಫ್ರೀ ಫ್ರೀ. ನಿಮ್ಗೆ Aadhaar card free. Ticket update ಆಗಿಲ್ಲ ಇನ್ನ, ಇನ್ನ ಟಿಕೆಟ್ನೇ ಕೊಡ್ತಾವ್ರೆ. ಏನ ಏಯ್
ಹಾಕ್ಕೊಂಡು ಕುಕ್ಕೊಂಡು ಗೋರ್ಕೊಂಡು
ರೆಡಿ ಮಾಡ್ತಾರ ಸ್ವಾಮಿ ದೇವ್ರನ್ನ.
ಹಾ
ಎತ್ಕೊಂಡು ಹೋಗ್ಬೇಕು.
ಹಾ ಹಂಗೆ ಹೋಗಕ್ಕಾಗಲ್ಲ.
ಒಂದ್ ಮುಟ್ಟು ಹಂಗೆ ಹೋದಾರ ಇಲ್ಲಿ
ಏನಾರ ಒಂದ್ ಎತ್ತಾಕ ಹೋಗ್ಬೇಕು.
ಏನಾರ ಒಂದು ಎತ್ಕೊಂಡು ಆ ನೈಟಿ ನೋಡಿ, ಆ ನೈಟಿ ಎತ್ಕೊ ನಡ್ರಿ ಏನೇಡ.
ಹ್ಮ್ ಬಂದು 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 ದೇವಸ್ಥಾನಕ್ಕೆ ಬಂದು ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಗೋಪುರ. ಗೋಪುರನೆಲ್ಲ ಮುಚ್ಚಾಕ್ಬಿಟ್ಟವ್ರೆ. ಇಲ್ಲಿ ಟೋಟಲ್ಲು ಹದ್ನಾಲ್ಕು ಗೋಪುರಗಳಿದಾವೆ. ಆದ್ರೆ ಅದರಲ್ಲಿ ಒಂದು ನೂರ ಎಪ್ಪತ್ತಡಿ ಅಂದ್ರೆ ಐವತ್ತ್ ಮೂರು ಮೀಟರ್ ಎತ್ತರ ಐತೆ. ವಂಡರ್ಗೆ ಶಾರ್ಟ್ ಲಿಸ್ಟ್ ಆಗಿದ್ದ ದೇವಸ್ಥಾನಗಳಲ್ಲಿ ಈ ಮಧುರೈ ಮೀನಾಕ್ಷಿ ದೇವಸ್ಥಾನ ಕೂಡ ಒಂದು. ಜಾಸ್ತಿ ಇನ್ಫಾರ್ಮೇಶನ್ ಗೊತ್ತಿಲ್ಲ,
ಆಮೇಲೆ ಹೇಳ್ತೀವಿ ನೋಡ್ಕೊಂಬಂದು.
ನೋಡ್ಕೊ ಬಂದು ಏನಿಲ್ಲ, ನೋಡ್ಕೊ ಬಂದು ಏನು ಹೇಳಕ್ಕಾಗಲ್ಲ, ಹೋಯ್ತಾ ಇರೋದೆ ನೋಡಿ. ರೈಟ್ ರೈಟ್ ರೈಟ್.
ಸ್ವಾಮಿ, ಮೂರ್ ದಿನದಿಂದ ಗಾಡಿ ಜೋರಾಗಿ ಹೊಡಿತಾ ಇರ್ಲಿಲ್ಲ, ಇವಾಗ ಸ್ವಲ್ಪ ಜೋರಾಗಿ ಹೊಡಿತಾರಲ್ವಾ?
ಹಾ ಹಾ ಎಂಡಿಂಗ್ ಆಯ್ತಲ್ಲ, ಇನ್ನೇನು ದರ್ಶನ ಆಗೋದು ಈ ಕಡೆನೆ, ಈ ಕಡೆ ದರ್ಶನ ಆಗೋದು ಒಳಗಡೆ. ಟಿಕೆಟ್ ಎಲ್ಲ ಫ್ರೀ ದರ್ಶನ. ಅಲ್ಲಿ ಚಪ್ಪಲಿ ಮತ್ತೆ ಮೊಬೈಲ್ ಇಡೋದೈತೆ, ಮೊಬೈಲ್ ತಗೊಳಂಗಿಲ್ಲ ನಡ್ರಿ, ಮೊಬೈಲ್ ತಗೊಳಂಗಿಲ್ಲ, ಮೊಬೈಲ್ ಸ್ಟ್ಯಾಂಡ್ ಹಾಕ್ಬಿಟ್ಟು ನಡ್ರಿ ಅಲ್ಲಿ. ಏನಿಲ್ಲ, ಮೊಬೈಲ್ಗಳು ಒಳಗಡೆ ಎಂಟ್ರಿ ಇಲ್ಲ. ಮೊಬೈಲ್ ಎಲ್ಲ ಇಲ್ಲಿ ಮಡ್ಬಿಟ್ಟು ಗೋಪುರಗಳು ಎಷ್ಟು ದೊಡ್ಡದಿದೆ ಅಂತ ನೋಡ್ಬೋದು. ಮೇಲ್ಗಡೆ ಅಂತೂ ನೋಡ್ಬೇಕು, ಕತ್ತೆಲ್ಲ ನೋವು ಬರುತ್ತೆ, ಅಷ್ಟು ದೊಡ್ಡ ಗೋಪುರ ಇದೆ. ಈ ತರದ್ದು ಸುತ್ತ ನಾಲ್ಕು ಗೋಪುರ ಇದಾವೆ. ಇಲ್ಲಿ ಒಳಗಡೆ ಟೋಟಲ್ಲು ಹದಿನಾಲ್ಕು ಗೋಪುರಗಳಿದಾವೆ. ಎಲ್ಲನೂ ಪಾಯಿಂಟ್ ಹೊಡೆಯೋದಕ್ಕೆ, ಎಲ್ಲ ರಿನೋವೇಷನ್ ಮಾಡೋದಕ್ಕೆ ಎಲ್ಲದಕ್ಕೂ ಮರಗಳು ಕಟ್ಟಿದ್ದಾರೆ. ಓಕೆ, ದೇವಸ್ಥಾನದಿಂದ ಆಟೋ ಮಾಡ್ಕೊಂಡು ಬಂದು ಇವಾಗ ವಾಪಸ್ಸು ಬಸ್ ಹತ್ರ ಹೋಗ್ಬೇಕು. ಮಧುರೈ ಟು ಪಳನಿ ಹೋಗೋ ರೋಡಲ್ಲಿ ಒಂದು ಟೀ ಬ್ರೇಕ್ ಹಾಕಿದೀವಿ.
ಮುರುಘಾನ ಮುರುಘ
ಎಲ್ಲಿಗೆ? ಪಳನಿ ಈ ಕಡೆ
ಏ ಪುಸ್ಸ ಮೇಕವಾತ ಮೇಕವಾತ
ಬೇಕಾವತ್ತು ಅದ್ಯಾವ್ದು?
ಸೇಕಾವ
ಶೇಖವಾತ ಶೇಖವಾತ
ದಾರ ಚೆನ್ನಾಗಿರ್ಬೇಕು. ಸ್ವಾಮಿ ತಿನ್ಕೊಳ್ಳಿ.
ಏಯ್, ಎಲ್ಲಿಗೆ ಹೋಯ್ತಾ ಇರೋದು?
ಮಿಠಾಯಿ ಕಣ್ ತಿನ್ರಿ.
ಪಳಿನಿ.
ಹಾ, ಅದಾದ್ರು ಗೊತ್ತಲ್ಲ ಸ್ವಾಮಿಗಳಗ.
ಅಲ್ಲಿ ಮಿಠಾಯಿ ಅಂತ ಕೊಟ್ರೆ ನೆಲಕಾಕ ಉತ್ತಿದಾರೆಲ್ಲ.
ಯಪ್ಪ, ಏಯ್ ಏ ಬಿಟ್ಟು ಬಿಡಪ್ಪ, ಏ ಇದೆ ಇದೆ ಬಿಟ್ಟು ಬಿಟ್ಟು ಬಿಡಪ್ಪ. ಹಾ, ಏ ಬೇಡ, ಅದೆಲ್ಲ ಅಷ್ಟಕ್ಕೆ ಬೇಡ. ಬ- ಬರ್ತಾರಪ್ಪ ನೀನು ಹೇಳ್ತೀನಿ. ಹಾ, ಅದೆಲ್ಲ ಇಲ್ಲ.
ಪಳನಿ ಬಂದು ಪಳನಿಗೆ ಬಂದು ರೀಚ್ ಆಗಿದ್ದೀವಿ. ಇಲ್ಲೇ ಒಂದು ರೂಮ್ ಮಾಡಿದ್ದೀವಿ. ಬೆಳಗ್ಗೆ ಬಿಸಿನೀರು ತಗೋತೀನಿ ಅಂತಂದರೆ ಒಂದು ಬಕೆಟ್ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಇಲ್ಲೇ. ಹಾಂ, ತಣ್ಣೀರಿಗೆ ಮಾತ್ರ ಮಾತಾಡಿರೋದು. ಬಿಸಿನೀರು ತಗೋತೀನಿ ಅಂದ್ರೆ ಒಂದು ಬಕೆಟ್ ಇಪ್ಪತ್ತು ರೂಪಾಯಿ ಅಂತೆ. ಇವತ್ತು ಸ್ಪೆಷಲ್ ಏನು?
ಬಾತು ಬಾತು.
ಅಲ್ಲಿ ಮೇಲ್ಗಡೆ ಏನು ನೋಡ್ತಾ ಇದಾರಲ್ಲ, ಅದೇ ಪಳನಿ ದೇವಸ್ಥಾನ. ಇವತ್ತು ಬೆಳಗ್ಗೆ, ಇವತ್ತು ನೈಟು ಹೋಗೋದಕ್ಕಾಗಲ್ಲ, ಬೆಳಗ್ಗೆ ಎದ್ದು ಹೋಗ್ಬೇಕು. ಅದಕ್ಕೆ ಇಲ್ಲೇ ರೂಮ್ ಮಾಡ್ಕೊಂಡು ಇದೀವಿ.
ಇಲ್ಲಿ
ನಮ್ಮ ಸ್ವಾಮಿಗಳದು ಮೊಬೈಲ್ ಕಿತ್ತು ಹೊಡೆದಾಗ್ತಾವೆ ಇಲ್ಲಿ tamilnadu ಲ್ಲಿ.
ಅಲ್ಲಿ ಜಗಳ ಆಡ್ತಾರೆ, ಬಿಹೇವ್ ಮಾಡ್ತೀವಿ. ಅದಕ್ಕೆ ಮೊಬೈಲ್ ಹಾಕ್ತಾರೆ.
ಇವ್ರು ಏನು ಮಾಡವ್ರೆ ಗೊತ್ತಾ?
ಏ ಗಾಂಜಾ
ಯಾರೋ ಕದ್ದಿ ಯಾರೋ ಕದ್ದಿದ್ರಂತೆ, ಅವ್ರನ್ನ ಹಿಡ್ಕೊಂಡು ಹೊಡಿತಾ ಇದಾರೆ. ಅದನ್ನ ವಿಡಿಯೋ ಮಾಡಕ್ ಹೋಗವ್ರೆ ಇವರು. ಇವ್ರ ಮೊಬೈಲ್ನ ಕಿತ್ತು ಹೊಡೆದಾಕ್ಬಿಟ್ಟು ಕಳ್ಸವ್ರೆ.
ಎಲ್ಲೇ
ಅಷ್ಟೇ ಆಗಿರೋದು.
ಎಲ್ಲೇ?
ಬೆಳಿಗ್ಗೆ ಐದು ಗಂಟೆಗೆ ಬಂದಿದ್ದು, ದರ್ಶನ ಆಗೋ ತನಕ ಏಳು ಗಂಟೆ ಆಯಿತು. ಹೆವಿ ಕ್ಯೂ ಗುರು ಮಾತ್ರ ಒಳಗಡೆ. ಸ್ವಾಮಿ ಶರಣಮಯ್ಯಪ್ಪ ಮುರುಘ ಮುರುಘ ಅನ್ಕೊಂಡು ಹೆವಿ ಕ್ಯೂ ಇತ್ತು ಮಾತ್ರ ಒಳಗಡೆ. ಮುಗೀತು ಇವಾಗ. ನಾವೊಂದು ಏಳು ಸ್ವಾಮಿಗಳು ಫಸ್ಟ್ ಬಂದಿದ್ದೀವಿ, ಇನ್ನು ಮಿಕ್ದವರೆಲ್ಲ ಬಂದಿಲ್ಲ.
ಆನ್ ಆಗ್ಬೇಕಾದ್ರೆ ಒಂದು ಗಂಟೆ ಬೇಕು.
ಏ ಅವರೆಲ್ಲ ಅವ್ರ ಜೊತೆ ಬಂದ್ರೆ ಅವ್ರು ಅವ್ರ ಜೊತೆ.